ಮೈ ಮನಗಳನ್ನು ಪುಳಕಗೊಳಿಸುವ ಮಡಿಕೇರಿಯ ವಾರ್ಷಿಕ ಫಲಪುಷ್ಪ ಪ್ರದರ್ಶನಕ್ಕೆ ದಿನಗಣನೆ ಆರಂಭವಾಗಿದೆ. ಇದೇ ಶನಿವಾರದಿಂದ ಸೋಮವಾರದವರೆಗೆ ನಡೆಯಲಿರುವ ಪ್ರದರ್ಶನಕ್ಕೆ ತೋಟಗಾರಿಕಾ ಇಲಾಖೆ ಭರದ ಸಿದ್ಧತೆಯಲ್ಲಿ ತೊಡಗಿಸಿಕೊಂಡಿದೆ. ಪ್ರದರ್ಶನದ ಮುಖ್ಯ ಆಕರ್ಷಣೆಯಾಗಿ ಈ ಬಾರಿ ಭಗಂಡೇಶ್ವರ ದೇವಾಲಯದ ಕಲಾಕೃತಿ ಒಡಮೂಡಲಿದೆ. ಕೇರಳ ಶೈಲಿಯ ವಾಸ್ತುಶಿಲ್ಪವಿರುವ ಭಗಂಡ ಸನ್ನಿಧಿಯ ಎತ್ತರದ ಕಚ್ಚಾ ಕಲಾಕೃತಿಯ ನಿರ್ಮಾಣ ಪ್ರಗತಿಯಲ್ಲಿದೆ. ಕಳೆದ ವರ್ಷ ಕಂಗೊಳಿಸಿದ ನಾಲ್ಕು ನಾಡು ಅರಮನೆಯ ಕಲಾಕೃತಿ ಜಾಗದಲ್ಲೇ ಈ ಬಾರಿ ಕೊಡಗಿನ ಹೆಸರಾಂತ ಲ್ಯಾಂಡ್ಮಾರ್ಕ್ ಭಗಂಡೇಶ್ವರ ಸನ್ನಿಧಿಯ ಪುಷ್ಪಶೋಭಿತ ಕಲಾಕೃತಿ ಆಕರ್ಷಿಸಲಿದೆ. ಕೊಡಗಿನ ಬಹುತೇಕ ದೇವಾಲಯಗಳು ಕೇರಳದ ವಾಸ್ತುಶೈಲಿಯನ್ನು ಅನುಕರಿಸಿರುವುದು ಸರ್ವವೇದ್ಯ. ಭಾರತೀಯ ವೈದಿಕ ವಾಸ್ತುಶಾಸ್ತ್ರ ಮತ್ತು ದ್ರಾವಿಡ ವಾಸ್ತುಶಿಲ್ಪದ ಪ್ರಕಾರವೇ ಕೇರಳ ವಾಸ್ತುಶೈಲಿ ಇದೆ. ಕಟ್ಟಡದಲ್ಲಿ ಮರದ ಮುಚ್ಚಿಗೆಯ ಮೂಲಕ ಹಾದು ಹೋಗುವ ಲಂಬ ಮತ್ತು ಅಡ್ಡ ಆಕೃತಿಗಳು ಹೆಬ್ಬಾಗಿಲಿಗೆ ತೆರೆದುಕೊಳ್ಳುತ್ತವೆ. ಕೊಡಗಿನಲ್ಲಿ ದೇವಾಲಯಗಳಿಗೆ ಮರದ ಮುಚ್ಚಿಗೆ ನಿರ್ಮಿಸಿರುವ ಸಾಕ್ಷ್ಯಗಳಿದ್ದರೂ ಆಧುನಿಕ ಕಟ್ಟಡಗಳಲ್ಲಿ ಮರದ ಬದಲು ಕಾಂಕ್ರೀಟ್ ರಚನೆಯ ಮುಚ್ಚಿಗೆ ನಿರ್ಮಿಸಿರುವುದನ್ನು ಕಾಣಬಹುದು. ಹೀಗಿದ್ದರೂ ಭಗಂಡೇಶ್ವರನ ಗೋಪುರದಲ್ಲಿ ಕೇರಳ ಶೈಲಿಗೆ ಚ್ಯುತಿಯಾಗಿಲ್ಲ. ಇದೇ ರಚನೆಯನ್ನಾಧರಿಸಿ ರಾಜಾಸೀಟಿನಲ್ಲಿ ಭಗಂಡೇಶ್ವರ ಸನ್ನಿಧಿಯನ್ನು ಪ್ರತಿನಿಧಿಸುವ ಗೋಪುರದ ರಚನೆಯಾಗುತ್ತಿದೆ. ಗೋಪುರವನ್ನು ವಿವಿಧ ಹೂಗಳಿಂದ ಸಿಂಗರಿಸಲು ಕಾರ್ಮಿಕ ಕಲಾವಿದರು ತೊಡಗಿಸಿಕೊಂಡಿದ್ದಾರೆ. ಭಗಂಡೇಶ್ವರ ಗೋಪುರದೊಂದಿಗೆ ಇಡೀ ಉದ್ಯಾನವನದಲ್ಲಿ ಇನ್ನಷ್ಟು ಆಕರ್ಷಣೆಗಳು ಇರುತ್ತವೆ. ಸೆಲ್ಫಿ ಪಾಯಿಂಟ್, ಕಾರ್ಟೂನ್ ಪಾತ್ರಗಳು, ಪುಷ್ಪಾಲಂಕೃತ ಕಲಾಕೃತಿಗಳು, ಬೃಹತ್ ನವಿಲು, ಅತ್ಯಾಕರ್ಷಕ ಪುಷ್ಪ ಜೋಡಣೆ, ತರಕಾರಿ ಕೆತ್ತನೆ, ಕಲ್ಲಂಗಡಿ ಹಣ್ಣಿನಲ್ಲಿ ಮೂಡಿದ ಕಲಾಕೃತಿಗಳು ಇರುತ್ತವೆ. ಸಾವಿರಾರು ಹೂವಿನ ಕುಂಡಗಳು ಈಗಾಗಲೇ ಮಡಿಕೇರಿಗೆ ಬಂದಿಳಿದಿವೆ. ಬಗೆ ಬಗೆಯ ಪುಷ್ಪಗಳ ಸ್ಪರ್ಶ ಪಡೆದ ಕನ್ನಡ ಅಕ್ಷರಗಳ ಕಲಾಕೃತಿ, ಸಂಗೀತ ಪರಿಕರಗಳ ಕಲಾಕೃತಿಗಳು, ಅಮರ್ ಜವಾನ್, ಪ್ರಾಣಿ ಪಕ್ಷಿಗಳು ಕೂಡ ಗಮನ ಸೆಳೆಯಲಿವೆ.